ಒಂದ್ ಹಳ್ಳಿ ಊರಾಗ ಊರಿಗೆ ದೊಡ್ಡ ಗೌಡ್ರಿ, ಊರಿಗೆ ದೊಡ್ಡ ಗೌಡನ ಮಗನ ಮದ್ವಿ ನಡೆದಿತ್ತು. ಆ ಮಗನ ಮದ್ವಿ ನಡೆದ ಸಂದರ್ಭದಾಗ ಊರಿನ ಜನರೆಲ್ಲರೂ ಅವ್ರ ಮನೆಗೆ ಜಮಾ ಆದ್ರಿ. ಅಷ್ಟ್ರು ಎಲ್ಲರೂ ಸೇರಿದ್ರು. ಗೌಡ್ರ ಮದ್ವಿ ನೋಡ್ತಾರಲ್ಲ ಹಳ್ಳಿ ಕಡೆ, ಆಳ್ ಅಂದ್ರ ಆಕಿ ಬೀದಿ ಸೆಳೆ ಕೊಟ್ಟು ಗೌಡ ದೊಡ್ಡದಾಗಿ ಮದ್ವಿ ಮಾಡಾಕತ್ತಿದ್ದ. ಊರನ್ ಮಂದಿ ಎಲ್ಲರೂ ಹೋಗಿ ಅವ್ರ ಮನ್ಯಾಗ ಕುಂತ್ರು. ಕುಂತಾಗ ಕಾರ್ಯಕ್ರಮ ನಡೆದವ್ರಿ. ಕಾರ್ಯಕ್ರಮ ನಡೆಯೋದ್ರಾಗ ಗೌಡ ಬಂದು ಹೆಣ್ಮಕ್ಳು ಎಲ್ಲರೂ ಕುತ್ಕೊಂಡಿದ್ದಾರೆ ಮನ್ಯಾಗ. ಅವಾಗ ಗೌಡ್ರು ಬಂದು ಹೇಳಿದ್ರು, ಏನ್ ಅಯ್ಯವ್ವ ಆ ಅಕ್ಕ ತಂಗ್ಯಾರ ಒಂದ್ ಹಾಡರ ಹಾಡ್ರಿ, ಸೋಬಾನ್ ಪದ ಹಾಡ್ರಿ, ಇಷ್ಟೆಲ್ಲ ಮಂದಿ ಕುಂತಿರಿ, ಕಾರ್ಯಕ್ರಮ ನಡೆದೈತಿ, ಒಂದು ಸೋಬಾನ್ ಪದ ಹಾಡ್ರ ಹಾಡ್ರಿ ಅಯ್ಯವ್ವ, ನೀವು ಸುಮ್ಮನೆ ಕುಂತಿರಲ್ಲ ಅಂತೇಳಿ ಗೌಡ್ರು ಹೇಳಿದಾಗ ಅವ್ರೆಲ್ಲರೂ ಕುಂತಾರ್ರಿ. ನನಗ್ ಬರೋದಿಲ್ಲ ನಿನಗ್ ಬರೋಲ್ಲ, ನಿಂಗವ್ ನೀನ್ ಹಾಡ, ಮಲ್ಲವ್ ನೀನ್ ಹಾಡ, ಮಂಗವ್ ನೀನ್ ಹಾಡ, ಕರಿಯವ್ ನೀನ್ ಹಾಡ ಅಂತ ಹಿಂಗ್ ಚಲೋ ಮಾಡಿದ್ರಿ. ಒಬ್ರು ಹಾಡ ಹಾಡಕ ಆ ಮುಂದೆ ಬರ್ಲಿಲ್ಲ. ಅವಾಗ ಹಾಡರ ಹಾಡ್ರಿ ಅಂತ ಗೌಡ ಒತ್ತಿ ಇಟ್ಟಾಗ ಇವ್ರ ಏನ್ ಮಾಡಿದ್ರಿ, ಆ ಇಲ್ರಿ ಗೌಡ್ರ, ಅಲ್ಲಿ ಕಲ್ಲವ್ವ ಬಾಳ ಮೇಗಿನ ಮನೆ ಕಲ್ಲವ್ವ ಬಾಳ ಚಂದ ಹಾಡ್ತಾಳ್ರಿ ಗೌಡ್ರ, ಆಕಿ ಬಂದೇ ಇಲ್ರಿ ಅಂತ ಅಂತಂದು ಹೇಳಿದ್ಲು ಬಕಿ ನಿಂಗವ್ವನ್ನ ಆಕಿ. ಅವಾಗ ಹೌದನ, ಹಂಗಾರ ಹೋಗಿ ಕರ್ಕೊಂಡ್ರ ಬರ್ರಿ ಆಕಿನ, ಕರ್ಕೊಂಬರ್ರಿ, ಚಂದಾಗ ಹಾಡ್ ಹಾಡ್ತಾಳ, ಕಾರ್ಯಕ್ರಮ ಚಂದಾಗ ಮಾಡೋನು ಅಂತ ಹೇಳಿದನ್ರಿ ಗೌಡ. ಅವಾಗ ಅವ್ರು ಒಂದ್ ನಾಲ್ಕು ಮಂದಿ ಹೋದ್ರಿ ಕಲ್ಲವನ್ ಮನೆಗೆ, ಮೇಗಿನ ಮನೆ ಕಲ್ಲವನ್ ಮನೆಗೆ ಹೋದ್ರು. ಹೋದ್ರು ಹೋಗಿ ಕಲ್ಲವಕ್ಕ ಕಲ್ಲವಕ್ಕ ಏನ್ ಮಾಡಕತ್ತಿ ಅಂತ ಕೇಳಿದ್ರು. ಅವಾಗ ಕಲ್ಲವ್ವ, ಏ ಬರ್ರಿ ಅವ್ವ, ಯಾಕ ಈ ಕಡೆ ಬಂದಿರಲ್ಲ ಬರ್ರಿ ಅಂತಂದು. ಊರಾಗ ಗೌಡನ್ ಮಗಂದು ಮದ್ವಿ ನಡ್ದೈತಿ, ಸಾವ್ಕಾರ ಮಗನ್ ಮದ್ವಿ, ನೀನ್ ಇಲ್ಲಿ ಕುಂತ್ಕೊಂಡ್ ಅನ್ನ ಮಾಡಾಕತ್ತೀಯಲ್ಲ ಬಾರ ನೀನ ಅಂತಂದು ಅವ್ರು ಈಕಿಗೆ ಬಾ ಅಂತ ಕರ್ಯಾಕತ್ತಿದ್ರಿ. ಅವಾಗ ಈಕಿ ಕಲ್ಲವ್ವ ಏನಂದ್ಲು, ಅಯ್ಯ ತಡ್ದ ತಡ್ರಿ ಅನ್ನಕ್ಕಿದ್ದೀನಿ, ಅನ್ನ ಎಲ್ಲ ಮುಗಿಸಿ ಬರ್ತೀನಿ, ಒಂದಿಟ್ಟು ನೀವು ಹೋಗ್ರಿ ಮುಂದಕ್ಕ, ನಾ ಅನ್ನ ಎಲ್ಲ ಅನ್ನ ಮಾಡಿ ಬರ್ತೀನಿ, ಆ ನೀನ ನಡಿ, ನೀನು ಮಕ್ಕಳೆಲ್ಲ ಮರಿಯಲ್ಲ ಯಾರ್ ಗಂಡ ಹೆಂಡತಿ ಇದ್ರಿ, ಅಲ್ಲಿ ಗೌಡ್ರ ಮನ್ಯಾಗ ಊಟ ಮಾಡ್ರಂತ, ಗೌಡ್ರ ಮನ್ಯಾಗ ಊಟ ಐತಿ ಅತ್ತ ಅತ್ತ ಕಲ್ಲಪ್ಪಜ್ಜನ ಅಲ್ಲೇ ಬಂದಾನ, ಬಾ ನಡಿ ನೀನು ಬಾ, ಅಲ್ಲೇ ಊಟ ಮಾಡಕಂತ ನೀನು, ಅತ್ನ ಅಲ್ಲೇ ಉಂಟಾನ ನೀನು ಅಲ್ಲೇ ಉಣ್ಣಿ ಅಂತ ಅಂತೇಳಿ ರಟ್ಟಿ ಕೈ ಹಾಕಿದಾರ ಆಕಿನ ಕರ್ಕೊಂಡು ಹೋಗೇ ಬಿಟ್ರಿ. ಅದು ಒಲಿ ಮೇಲೆ ಅನ್ನ ಕಿಟ್ಟೈತಿ ಮುದುಕಿ, ಅದು ಒಲಿ ಮೇಲೆ ಅನ್ನ ಹಂಗ ಬಿಟ್ಟು ಹೋಗೇ ಬಿಡ್ತ್ರಿ. ಏನ್ ಹೇಳಿದ್ರು ಕೇಳಿಲ್ರಿ ಅವ್ರು, ರಟ್ಟಿ ಹಿಡ್ಕೊಂಡು ಹೋಗೇ ಬಿಟ್ರ ಆಕಿನ ಕಲ್ಲವನ್ ಕರ್ಕೊಂಡು. ಅವಾಗ ಏನದು ಪಜ್ಜಿ ತಾತಲ್ಲ, ನಾನ್ ನೋಡಿದ್ರೆ ಅನ್ನಕ್ಕೆ ಇಟ್ಕೊಂಡಿನಿ, ಇವ್ರು ನೋಡಿದ್ರೆ ನಾನು ಬಿಡ್ಲೇ ಇಲ್ಲ, ಬಂದೇ ಬಿಟ್ಟಿನಿ ಈಗ ಅಂತೇಳಿ ಆಕಿ ಉಬ್ಬಿ ಕೈ ಹಚ್ಕೊಂಡು ಹಿಂಗೆಲ್ಲ ನೋಡಿಲ್ರಿ. ಊರಾಗ ಮಂದಿ ಎಲ್ಲ ನೆರೆದು ಬಿಟ್ಟಿತ್ತ ಜಗ್ಗ ಜನ. ಅವಾಗ ಉಬ್ಬಿ ಕೈ ಹಚ್ಕೊಂಡ್ ನೋಡೋಣ, ಆ ಕಲ್ಲಪ್ಪ ಎಲ್ಲಿ ಸಾಕ್ ಕಾಣ್ಬೇಕ್ರಿ ಅಂತ ಗದ್ದಲ್ದಾಗ ಕಲ್ಲಪ್ಪ ಕಾಣ್ಲೇ ಇಲ್ಲ. ಗೌಡ್ರ ಮನಿ ಕೆಲಸ ಎಲ್ಲ ಮಾಡಿ ಅವಾಗ ಚೊಟ್ಟ ಶರ ಚಟ ಆಗ್ಬಿಟ್ಟಿತ್ತು. ಬಡ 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 ಅವ್ರ ಮನಿ ಹತ್ರ ಹೋದವನ, ಮನಿ ಹತ್ರ ಹೋಗಿ ಮನಿ ಮುಂದೆ ಕಟ್ಟಿರ್ತಾವ್ರಿ, ಒಡಗಟ್ಟಿರ್ತಾವ ಎಲ್ಲ ಒಡಗಟ್ಟಿರ್ತಿದ್ವು. ಕಟ್ಟಿನ ಮೇಲೆ ಕುಂತ್ಕೊಂಡು ಬೀಡಿ ತೆಗೆದು ಒಂದು ಬೀಡಿ ತೆಗೆದು ಬಾಸ್ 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 ಚುಟ್ಟ ಸೇದಾಕತ್ತಿದನ್ರಿ ಅವ. ಚುಟ್ಟ ಸೇದಾಕತ್ತಿದ್ದ. ಅದ ಟೈಮ್ನ್ಯಾಗ ಈಕಿ ಕಲ್ಲವ್ ಏನ್ ಮಾಡಿದ್ಲು, ನನ್ನ ಗಂಡಂತೂ ಇಲ್ಲಿ ಕಾಣವಲ್ಲ, ಈ ಮೈಕ್ನ್ಯಾಗ ಹಾಡಿದ್ನಿ ಅಂದ್ರ ಅವ್ನ್ ಗೊತ್ತಾಗತ್ತ ಅಂತ ಹೇಳಿ ಆಕಿ ಒಂದು ಹಾಡ ಚಲೋ ಮಾಡಿಲ್ರಿ. ಸೋಬಾನೆ ಪದ ಹಾಡ್ ಹಾಡ್ ಅಂತ ಗಂಟು ಬಿದ್ದರೆ ಆಕಿ ಒಂದು ಹೊಳಿತ ಹಾಡು ಚಲೋ ಮಾಡಿಲ್ರಿ ಆಕಿ.
ಅಡಗಿಯ ಮನೆಯಾಗ ಅನ್ನಕ್ಕ ಇಟ್ಟೆನ, ಅಡಗಿಯ ಮನೆಯಾಗ ಅನ್ನಕ್ಕ ಇಟ್ಟೆನ, ಒತ್ತಿಗಿತ್ತಿತು ಹೋಗಿ ನೋಡ ಸೋವಾನವ ಸೋ. ಆ ಹಾಡ್ ಕೇಳಿದವನ ಮೈಕಿನಾಗ ಆ ಹಾಡ್ ಕೇಳಿದವನ ಕಲ್ಲಪ್ಪ ಏನ್ ಮಾಡಿದನ್ರಿ, ಅಲ್ಲೆಲ್ಲೆಲ್ಲೆ ನಮ್ಮ ಮುದುಕಿ ಒಳಗ ಅನ್ನಕ್ಕೆ ಇಟ್ಟತ್ತಪ್ಪ, ಅದಕ್ಕ ಈಕಿ ಇದ್ರ ಮೇಲೆ ಹಾಡ ಅಂದವನ ಚುಟ್ಟ ಸೇರ ಚುಟ್ಟ ತಳಗ ಹೋಗದವನ ಕಲ ತಗದವನ ನೋಡಿ ಒಲಿ ಮೇಲೆ ಒಲಿ ಮುಂದೆ ಹೋದನ್ರಿ ಅಡಿಗೆ ಮನ್ಯಾಗ. ಹೋಗೋಣ ಅನ್ನ ಎಲ್ಲ ಇನ್ನೂ ಅರ್ಧಂಬರ್ಧ ಆಗಿತ್ತು. ಒಲಿ ಒಟ್ಟು ಹಾರಿಗಿತ್ತು, ಕಟ್ಟಿಗೆ ಇಟ್ಟು ಒಲಿ ಹೆಚ್ಚಿದ್ಲು ಕಲ್ಲವ್ವ. ಒಲಿ ಒಟ್ಟು ಹಾರಿಗಿತ್ತು. ಅಕ್ಕಿಗೆ ನೀರ್ ಕಡಿಮೆ ಆಗಿದ್ವು ಅನ್ನಕ್ಕ. ಮತ್ತೆ ಅನ್ನಕ್ಕೆ ಸ್ವಲ್ಪ ನೀರ್ ಹಾಕಿ ಒಲಿ ಹೆಚ್ಚಿ ಕತ್ತ ಕತ್ತ ಕುದಿಸಿ ಅನ್ನ ಮಾಡಿ ಅದನ್ನ ಅನ್ನದ ಡಬರಿ ತಳಗಿಟ್ಟು ಬಂದು ಹೊರಗ ಕಟ್ಟಿ ಮೇಲೆ ನಿಂತನ್ರಿ. ಕಟ್ಟಿ ಮೇಲೆ ನಿಂದ್ರನ ಗುಗ್ಗುಳು ಮದಿ ಚಲೋ ಆತಲ್ರಿ. ಆಕಿ ಕಲ್ಲವ್ವ ನಡಕ ಜನರ ಮಧ್ಯದಾಗ ಜನರ ನಡ್ಬರ್ಕ ಆರತಿ ತಾಟ್ ಹಿಡ್ಕೊಂಡು ಹೊಂಟಿದ್ಲ್ರಿ ಕಲ್ಲವ್ವ. ಅಕ್ಕ ಆರತಿ ತಾಟ್ ಕೊಟ್ಟಿದ್ರು ಕಲ್ಲವ್ವನ ಕೈಯಾಗ. ಕಲ್ಲವ್ವ ಆರತಿ ತಾಟ್ ಹಿಡ್ಕೊಂಡು ಹೊಂಟಿದ್ಲು. ಅವ್ರ ಮನಿ ಮುಂದ ಬಂದ್ಲು. ಕಟ್ಟಿ ಮೇಲೆ ನಿಂತಿದ್ದ ಕಲ್ಲಪ್ಪ ಅಜ್ಜ ನಿಂತಾಗ ಅವ ಮಂದ್ಯಾಗ ನನ್ನ ಹೆಂಡತಿಗೆ ಹೆಂಗ್ ಹೇಳ್ಬೇಕು, ನಡ್ಬರ್ಕ ಮಂದ್ಯಾಗ ನಾನು ಹೆಂಡ್ತಿದ ನಾನು ಅನ್ನ ಮಾಡಿಟ್ಟಿನಿ, ರೆಡಿ ಮಾಡೀನಿ ಅನ್ನ ಅಂತ ಹೆಂಗ್ ಹೇಳ್ಬೇಕು ಅಂತ ಅವಂಗ ತಲೆಯಾಗ ಹೊಳಿತ್ರಿ ಯೋಚನೆ ಒಂದು. ಅವಾಗ ಕಟ್ಟಿ ಮೇಲೆ ನಿಂತಿದ್ನಲ್ರಿ, ಕಟ್ಟಿ ಮೇಲಿದ್ದ ಆ ಮಂದ್ಯಾಗ ಕೆತ್ತನಾಗ ಹಾರಿದವನ.
ಆ ವೀರ, ಆ ಸರ್ಪ, ನೀ ಹೇಳಿದ ಪ್ರಕಾರ ಅಡಿಗೆ ಮನೆಗೆ ಹೋದೆ, ಅಣ್ಣ ನೋಡ್ದೆ, ನೀರ್ ಕಡಿಮೆ ಆಗಿತ್ತು, ನೀರ್ ಹಾಕಿದೆ, ಉರಿ ಹಚ್ಚಿದೆ, ಕತ ಕತ ಕುದಿಸಿದೆ, ಅಣ್ಣ ಮಾಡಿಟ್ಟು ಬಂದೆ ವೀರಭದ್ರ.
ಆ ಆರತಿ ತಾಟ್ ಹಿಡ್ಕೊಂಡು ಒಂಟ ಕಲ್ಲವ್ವ ಎಲ್ಲೆಲ್ಲೆಲ್ಲೆ ನಮ್ಮ ಮುದುಕ ಅನ್ನ ರೆಡಿ ಮಾಡೈತಪ್ಪ ಅಂತ ಹಾಕಿ ತಿಳ್ಕೊಂಡ್ರಲ್ರಿ. ಈ ಅಮ್ಮಂದು ಕಲ್ಲಪ್ಪಗ ಅರ್ಥ ಆತು, ಕಲ್ಲಪ್ಪಂದು ಕಲ್ಲವ್ಗ ಅರ್ಥ ಆತು. ಹಿಂಗ ಹಿಂದ ಸ್ಟೋರಿ ಕತೆ ನಡೀತಿದ್ವು ರೀ.